ಇಷ್ಟು ಕಡಿಮೆ ಬೆಲೆಗೆ ಅಮೇಝಿಂಗ್ ಸ್ಯಾರಿ ನೋಡಿ ಫ್ರೆಂಡ್ಸ್. ಈ ಸ್ಯಾರಿ ತುಂಬ ಚೆನ್ನಾಗಿರುವಂಥದ್ದು. ಇದು ಯಾವ ರೇಟಿಗೆ ಸಿಕ್ಕಿದೆ ಅಂತ ಹೇಳ್ತೀನಿ. ಹಾಗೆ ಸ್ಯಾರಿಯನ್ನು ನೋಡೋಣ ಬನ್ನಿ. ಈ ಸ್ಯಾರಿ ತುಂಬ ಸ್ಮೂತಾಗಿದೆ. ಹಾಗೆ ಇಷ್ಟು ಕಡಿಮೆ ಬೆಲೆಗೆ ಸಿಕ್ಕಿದೆ ಅಂದರೆ ನಂಬೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಹಾಗೆ ನಾನು ಗಿಫ್ಟ್ ಮಾಡೋಕ್ಕೆ ಅಂತ ಇದು ತಗೊಂಡಿದ್ದೆ. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದನ್ನು ನಾನು ಗದಗಲ್ಲಿ ತಗೊಂಡೆ. ಮಂಜು ಭಾರ್ಗವಿ ಅಂತ ಶಾಪು ಹೆಸರು ಬಂದು. ಅಲ್ಲಿ ತುಂಬ ಚೆನ್ನಾಗಿರುವಂಥ ಸ್ಯಾರಿ ಕಲೆಕ್ಷನ್ ಕೂಡ ಸಿಗುತ್ತೆ. ಹಾಗೆ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸ್ಯಾರಿ ಸಿಗತ್ತೆ. ತುಂಬ ಸ್ಮೂತ್ ಅಂತಲೂ ಅನಿಸುತ್ತೆ ಸ್ಯಾರಿ. ತುಂಬ ಕ್ವಾಲಿಟಿ ಇರುತ್ತೆ. ನನಗೆ ಅಲ್ಲಿ ಸಿಗುವಂಥ ಸ್ಯಾರಿ ತುಂಬ ಇಷ್ಟ. ನಾನು ರೆಗ್ಯುಲರಾಗಿ ಸ್ಯಾರಿ ತೊಗೊಳ್ಳೋದು ಅಂದರೆ ಅದೇ ಶಾಪಲ್ಲಿ. ಅಲ್ಲಿ ಸಿಗುವಂಥ ಸ್ಯಾರಿಗಳು ತುಂಬ ಅಂದರೆ ತುಂಬ ಕ್ವಾಲಿಟಿ ಇರುತ್ತೆ. ಹಾಗೆ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟು ಕಡಿಮೆ ಬೆಲೆಗೆ ಸ್ಯಾರಿ ಕೂಡ ಸಿಗುತ್ತೆ. ನಾವು ಆಚೆ ಎಲ್ಲ ಹೋದ್ರೆಲ್ಲ 2000, 2500 ಎಲ್ಲ ಹೇಳ್ತಾರೆ ಈ ಥರ ಸ್ಯಾರಿಗೆ. ಇದು ನನಗೆ ಬರೀ 1000ದಲ್ಲಿ ಸಿಕ್ಕಿದೆ ಫ್ರೆಂಡ್ಸ್.